Bell cake super, all the best Bell Cakes Mudalgi.
ಕಾಕ, ಕೇಕ್ ಹೆಂಗಿತ್ರಿ?
ಭಾರಿ ಸೂಪರ್ ಐತ್ರಿ ಕೇಕ್.
ಮಸ್ತ್ ಐತ್ರಿ.
ಹಾನ್.
ಅಣ್ಣ, ಕೇಕ್ ಹೆಂಗೈತ್ರಿ?
ಸೂಪರ್.
ಅಣ್ಣ, ಕೇಕ್ ಹೆಂಗೈತ್ರಿ?
ಇಂಥ ಕೇಕ್ ಎಲ್ಲಿ ತಿಂದಿಲ್ರಿ, ಸೂಪರ್ ಐತ್ರಿ.
ಅಣ್ಣ, ಕೇಕ್ ಹೆಂಗೈತ್ರಿ?
ಚಲೋ ಐತ್ರಿ, ಸ್ವೀಟ್ ಇತ್ತು, ಸೂಪರ್ ಆಗೈತಿ.
ಅಣ್ಣ, ಕೇಕ್ ಹೆಂಗೈತ್ರಿ?
ಕೇಕ್ ಚೆನ್ನಾಗೈತೆ, ಈಗ ಟೇಸ್ಟು ಚೆನ್ನಾಗೈತೆ. ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿ ಮಾಡಿದಾರೆ ಮೂಡಲಗಿಲಿ ಬೆಲ್ ಕೇಕ್ಸ್. ಅಗ್ದಿ ಆಲ್ರೆಡಿ ಎಲ್ಲ ಕಡೆ ನಾವು ತಿಂದಿದ್ದೀವಿ. ಈಗ ಹಾರುಗೇರಿ ಆಯಿತು, ಗೋಕಾಕ್ ಬ್ರಾಂಚಲ್ಲಿ, ಅಲ್ಲೂ ಟೇಸ್ಟ್ ಚೆನ್ನಾಗೈತೆ. ಮತ್ತು ಇಲ್ಲೂ ಒಂಚೂರು ಇನ್ನೊಂದು ಸ್ವಲ್ಪ ಇವ್ರು ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಒಂಚೂರು ಜನರಿಗೆ ಎಲ್ಲರಿಗೂ ಒಳ್ಳೆ ಟೇಸ್ಟ್ ಕೊಟ್ಟಂಗೆ ಆಗತ್ತೆ.
Okay, thank you.